votechori ಖಂಡಿಸಿ ಸಚಿವ ಕೆಎಚ್ ಮುನಿಯಪ್ಪ ಅಭಿಯಾನ ನಡೆಸ್ತಾ ಇದ್ದಾರೆ. ಸಹಿ ಸಂಗ್ರಹಿಸಿ bjp ಚುನಾವಣಾ ಆಯೋಗ ವಿರುದ್ಧ ಸಮರ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮತಗಳ್ಳತನವನ್ನ ನಿಲ್ಲಿಸಿ, ಜನಾದೇಶದ ಕಗ್ಗೊಲೆಯನ್ನ ನಿಲ್ಲಿಸಿ. ದೇಶದ ನೂರು ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ. ಮತಗಳ್ಳತನ ಆಗದಿದ್ರೆ rahulgandhi ಅವರು ಪ್ರಧಾನಿ ಆಗ್ತಾ ಇದ್ರು. ಪ್ರಜಾಪ್ರಭುತ್ವದಲ್ಲಿ ವೋಟ್ ಮೆಜಾರಿಟಿ ನಮಗೆ ಇತ್ತು. ಎಲೆಕ್ಷನ್ ಕಮಿಷನ್ಗೆ ಎಚ್ಚರಿಕೆ ನೀಡೋದಕ್ಕೆ ಈ ಅಭಿಯಾನ. ಅಭಿಯಾನದ ವೇಳೆ ಸಚಿವ ಕೆಎಚ್ ಮುನಿಯಪ್ಪ ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತಗಳ್ಳತನ ನಡೀಲಿಲ್ಲ ಅಂತ ಅಂದಿದ್ರೆ rahulgandhi ಅವರು ಪ್ರಧಾನಿ ಆಗ್ತಾ ಇದ್ರು. ಆದ್ರೆ ವೋಟ್ ಚೋರಿಯನ್ನ ಮಾಡಿ bjp ಅಧಿಕಾರದ ಚುಕ್ಕಾಣಿ ಹಿಡಿದಿದೆ ಅಂತ ಅಭಿಯಾನದ ವೇಳೆ ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇಡೀ ರಾಷ್ಟ್ರದಲ್ಲಿ ಸುಮಾರು ಒಂದು ನೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಮತಕಳ್ಳತನ ಆಗಿದೆ. ಒಂದು ವೇಳೆ ಇದಾಗದಿದ್ರೆ congress ಸಮ್ಮಿಶ್ರ ಜಾತ್ಯತೀತ ಸರ್ಕಾರ ರಚನೆಯಾಗಿ ಈ ರಾಷ್ಟ್ರದಲ್ಲಿ ನಮ್ಮ ನಾಯಕರಾದಂಥ rahulgandhi ಪ್ರಧಾನಮಂತ್ರಿ ಆಗ್ತಾರೆ. ಮತಕಳ್ಳತನದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾವನೆ, ಓಟು ಮೆಜಾರಿಟಿ ನಮಗಿತ್ತು. ದೇಶ ಹೇಳಿತು, ಜನ ಹೇಳಿತು, ಮಾಧ್ಯಮ ಮಿತ್ರರು ಹೇಳಿದರು. ಎಲ್ಲಾ ಲೆಕ್ಕಾಚಾರದಲ್ಲಿ ನಾವು ಒಂದು congress ನೇತೃತ್ವದ ಸಮ್ಮಿಶ್ರ ಸರ್ಕಾರ ಮಾಡ್ತೀವಿ ಅಂತ ಚಿಂತನೆ ಇತ್ತು. ಆಶ್ಚರ್ಯಕರವಾದಂತ ರೀತಿಯಲ್ಲಿ ಮಾಡಿದ್ರು. ಯಾಕೆ ಹಿಂಗಾಯ್ತು, ಜನ ಎಲ್ಲ ನಮ್ಮ ಪರವಾಗಿದ್ದಾರೆ ಅಂತೇಳಿ ನಮ್ಮ ನಾಯಕರಾದಂತ rahulgandhi ಇದನ್ನೆಲ್ಲ ಶೋಧನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರು. ಬಹಳ ದೂರ ಎಲ್ಲ ಮಹದೇವಪುರದಲ್ಲಿ ನಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳ್ಬೋದು. ಅಲ್ಲಿ ಆಗಿರೋದನ್ನ ನೋಡಿದಾಗ ಅದೊಂದು ಧಾರಣ. ಅಂತವು ನೂರು ಲೋಕಸಭಾ ಕ್ಷೇತ್ರದಲ್ಲಿ ಈ ಕೆಲಸ ಆಗಿದೆ. ಅದಕ್ಕೋಸ್ಕರವಾಗಿ ಇದು ಎಲೆಕ್ಷನ್ ಕಮಿಷನ್ಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಮತ ಕಳ್ಳತನ ಮಾಡಬಾರದು. ಮುಂದೆ ನಮಗೆ